ಕಾಲೇಜು ಕಟ್ಟಡಕ್ಕೆ ನೇಹಾ ಹೆಸರು ಅಗತ್ಯವಿಲ್ಲ, ಶೌಚಾಲಯವೊಂದಕ್ಕೆ ಫಯಾಜ್ ಹೆಸರಿಡಿ ಎಂದು ಹಿಂದೂ ವಕೀಲರ ವೇದಿಕೆಯ ಸಂಚಾಲಕ ಅಶೋಕ್ ಅನ್ವೇಕರ್ ಆಗ್ರಹಿಸಿದ್ದಾರೆ. ನೇಹಾಳ ಮನೆಯಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಅವರು ಹೇಳಿದ್ದೇನು ಅನ್ನೋದನ್ನ ಕೇಳೋಣ ಬನ್ನಿ.
ಒಬ್ಬ ಕಾಂಗ್ರೆಸ್ ಪಾಲಿಕೆ ಸದಸ್ಯನ ಮನೆಯಲ್ಲಿ ಹೀಗಾಗಿದ್ದರೆ ಬೇರೆಯವರ ಪರಿಸ್ಥಿತಿ ಏನು ಅನ್ನುವಂಥ ಮನೋಭಾವನೆಯಿಂದ ಇಡೀ ಸಮಾಜದಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಆರೋಪಿಯ ಮನೆಗೆ ನೀವು ಒಂದು ರಕ್ಷಣೆಯನ್ನು ಕೊಡ್ತೀರಿ, ಏನೋ ಕೊಲೆಗೀಡಾದಂಥ ಮನೆಗೆ ಯಾವುದೇ ಪೊಲೀಸ್ ಭದ್ರತೆ, ಯಾವುದೇ ರಕ್ಷಣೆ ಇಲ್ಲದೇ ಅವರು ಭಯದ ವಾತಾವರಣದಲ್ಲಿ ಜೀವನವನ್ನು ಮಾಡ್ತಾ ಇದ್ದಿದ್ದನ್ನು ಇವತ್ತಿನ ದಿವಸ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅವರಿಗೆ ನೀವು ಧೈರ್ಯ ತುಂಬುವಂಥದ್ದು, ಪೊಲೀಸ್ ಭದ್ರತೆಯನ್ನು ಕೊಡುವಲ್ಲಿ ಕೂಡ ನೀವು ವಿಫಲರಾಗಿದ್ದೀರಿ. ಏನೋ ಒಂದು ತನಿಖೆಯ ಹಂತದಲ್ಲಿ ಕೂಡ ಈ ಒಂದು ಪ್ರಕರಣವನ್ನು ಹಳ್ಳ ಹಿಡಿಸುವ ಹಂತದಲ್ಲಿ ಏನು ಪ್ರಯತ್ನ ನಡೀತಾ ಇದೆ. ಘಟನೆಯಾದ ದಿವಸನೇ ಮಾರನೇ ಮಾರನೇ ದಿವಸನೇ ಪಂಚನಾಮವನ್ನು ಮಾಡಬೇಕಾಗಿತ್ತು, ಅಲ್ಲಿ ರಕ್ತದ ಕಲೆಗಳನ್ನು ಕಲೆ ಹಾಕಬೇಕಾಗಿತ್ತು. ಮಳೆ ಬಂದು ಹೋದ ನಂತರ ಎರಡು ಎರಡು ಮೂರು ದಿವಸ ಬಿಟ್ಟು ನೀವು ಪಂಚನಾಮವನ್ನು ಮಾಡ್ತೀರಿ, ಗುಣಾ ಸ್ಥಳದ ಒಂದು ಪಂಚನಾಮವನ್ನು ಮಾಡ್ತೀರಿ. ಯಾವ ಷಡ್ಯಂತ್ರ, ಯಾವ ಕಾರಣದ ಕೈಗಳು ಇದರ ಹಿಂದೆ ಕೆಲಸ ಮಾಡ್ತಾ ಇದೆ. ನಾಲ್ಕೈದು ಜನರ ಹೆಸರನ್ನು ಅವರು ಉಲ್ಲೇಖನ ಮಾಡಿದ್ದಾರೆ, ಅವರನ್ನು ನೀವು ಇನ್ನೂವರೆಗೆ ಯಾಕೆ ಬಂಧಿಸಲಿಲ್ಲ ಅನ್ನುವುದನ್ನು ಕೂಡ ಸರ್ಕಾರ ಸಮಾಜಕ್ಕೆ ಹೇಳಬೇಕಾಗ್ತದೆ. ಸಮಾಜವನ್ನು ಒಂದು ಅಂಧಗತಿಯಲ್ಲಿ, ಗುಡಾಕಾರದಲ್ಲಿ, ಕತ್ತಲದಲ್ಲಿ ಇಟ್ಟುಕೊಂಡು ನಿಮ್ಮ ರಾಜಕೀಯ ಬೇಳೆಗೆಗೋಸ್ಕರ ಏನೋ ಒಂದು ಸಾವಿನ ಮನೆಯಲ್ಲೂ ಕೂಡ ನೀವು ಏನು ರಾಜಕೀಯವನ್ನು ಮಾಡ್ತಾ ಇದ್ದರೆ ಹಿಂದೂ ಸಮಾಜ ಇದನ್ನು ಉಗ್ರವಾಗಿ ಖಂಡಿಸ್ತಾ ಇದೆ. ಮುಂಬರುವ ದಿನಗಳಲ್ಲಿ ಆರೋಪಿಗೆ ಗಲ್ಲು ಶಿಕ್ಷೆ ಆಗುವ ಹಿನ್ನೆಲೆಯಲ್ಲಿ ಸರ್ಕಾರ ಮುನ್ನಡೆಗೆ ಬಂದು ಒಂದು ಕೆಲಸವನ್ನು ಮಾಡದೇ ಇದ್ರೆ ಸಮಾಜ ಅದಕ್ಕೆ ತಕ್ಕ ಉತ್ತರವನ್ನು ಕೊಡಲಿಕ್ಕೆ ಸಿದ್ಧ ಆಗಿದೆ. ಮಾನಸಿಕವಾಗಿ ಸ ಸಮಾಜವು ಕೂಡ ಇದಕ್ಕೆ ಒಂದು ಪ್ರತೀಕಾರವನ್ನು ತೀರಿಸ್ಕೋಬೇಕಂತೇಳಿ ಒಂದು ಏನೋ ಒಂದು ಸಿಟ್ಟಿನಲ್ಲಿದೆ. ಮುಂಬರುವ ಅನಾಹುತಗಳಿಗೆ ಸರ್ಕಾರನೇ ನೇರವಾಗಿ ಹೊಣೆ ಆಗಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ನಾವು ಒಂದು ಈ ವೇದಿಕೆ ಮುಖಾಂತರ ಒಂದು ಎಲ್ಲ ಸಮಸ್ತ ಹಿಂದೂ ವಕೀಲ ಬಾಂಧವರಿಗೆ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಯಾರೂ ಕೂಡ ಈ ಒಂದು ಪ್ರಕರಣದಲ್ಲಿ ವಕಾಲತ್ತನ್ನು ವಹಿಸಬಾರ್ದು ಅಂತೇಳಿ ಹಿಂದೂ ಸಮಾಜದ ಪರವಾಗಿ ನಾನು ಕಳಕಳಿಯ ವಿನಂತನ ಮಾಡ್ಕೊತಾ ಇದ್ದೇನೆ. ಯಾರೋ ಒಬ್ರು ಬಂದರು ನೇಹಾ ಹಿರೇಮಠನ ಹೆಸರಿನಲ್ಲಿ ಒಂದು ನಾವು ಕಟ್ಟಡಕ್ಕೆ ಹೆಸರನ್ನ ಇಡ್ತೀವಿ ಅಂತ ಹೇಳಿದ್ರು. ಏನೋ ಕಟ್ಟಡಕ್ಕೆ ಹೆಸರು ಇಡೋದ್ರ ಮುಖಾಂತರ ನೀವು ಏನೋ ಅವನು ಫಯಾಜನ್ನ ಏನೋ ಲವ್ ಜಿಹಾದ್ ಹೀರೋ ಮಾಡಲಿಕ್ಕೆ ಹೊರಟಿದ್ದೀರಿ. ನಿಮಗೆ ಆ ಪರಿ ತಾಕತ್ತು ಮತ್ತು ಆ ಪರಿ ಕಳೆ ಕಳೆ ಇದ್ದರೆ ನಿಮ್ಮ ಒಂದು ಏನು ಸ್ಕೂಲು ಕಾಲೇಜ್ ಇದೆ, ಆ ಒಂದು ಶೌಚಾಲಯಕ್ಕೆ ಫಯಾಜ್ ಅಂತ ಹೆಸರು ಇಡೋದ್ರ ಮುಖಾಂತರ ಆ ಒಂದು ಅಂಥ ಮಾನಸಿಕತೆಗೆ ವಿರೋಧವನ್ನು ವ್ಯಕ್ತಪಡಿಸ್ರಿ ಅಂತೇಳಿ ನಾನು ಒಂದು ಅವರಿಗೆ ಕೂಡ ಒಂದು ಕರೆಯನ್ನು ಕೊಡ್ತೇನೆ.
Bureau report Santosh Arali, Kannada Janashree news, Hubballi.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ Kannada Janashree ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.